ನೆಲುವಿನ ಮ್ಯಾಗಿ ನ ಮಸರ ಕೆಳಗ ಬಿದರೆ ಕೆಸರ ಡೊಳ್ಳಿನ ಮನಿತನದ ಸೊಸಿ ಪಲ್ವಿ ಯಾಕೋಸರ ಬೆಟ್ಟ ಡಿಲಿವರಿ ಮಾಡು ಬಂದೀನಿ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರೆ ಮಣ್ಣ ನಮ್ಮ ಮಲ್ಲಾ ಪುರಸಸಿ ಪಳವಿ ಹಡಿ ತಾಳ್ರಿ ಹೆಣ್ಣ ಗೌಡರು ತಾವಾಗ್ಲೇ ಮನಸ್ ಮಾಡಿರ ನಮ್ಮ ತಂಗಿ ಮಾಡಿದ ಈಗ ನೀ ಬಸರದಿ ನಾ ಬಸರದಿ ನಾ ನಾ ಅವಿ ಬಾ ನಾ ಬಸರದಿ ಬಾ ಐಕ್ ಬಸರದನ ತಡಿವ ಮೆಂಬರ್ ಹಿಂಗೇ ಮಣಾತ್ತಿನಿ ಜಾನು ಹಾ ಬರ್ರಿ ನಮ್ಮ ತಂಗಿಯರ ರೋಸ್ಟ್ರು ಕರೀತಿನಿ ಔರು ಬಸರದನ

ನಿಮ್ಮ ಅಕ್ಕೀಗ ಬಸರದ ಬಸ್ ಯಾರಿಗೆ ಕೊಡಲಿ ಬ್ಯಾಂಕಿನ ಕಾಕಾ ಬ್ಯಾಂಕಿಂಗ ಹತ್ತುವರ್ಷ ಪ್ರಯತ್ನ ಪಟ್ರೆ ಕೆಲಸ ಸಿಗ್ಲಾ ಬರೀ ಮೂರ್ ತಾಸನಾಗ ಯಾವ ಬಗೆಹರಿಸನಲ್ಲ ಅಂತ ಅಲ್ಲ ಇಷ್ಟ ಮಂದಿದೀವಿ ಯಾ ಗದ್ದಲ್ಲ ಬೌಕನ್ಸ ಈಗ ನೀ ಬಸರದಿ ತಡಿ ಮತ್ತೆ ಹೇಳಿ ತಡಿ ನಾನು ಹೇಳು ಬಸರದಿ 나 ಬಸರದಿ யாರಿಗೆ யாರಿಗೆ ಡೊಳ್ಳೆ ಮಾವು ನೀನ ಅನ್ನಂದಿಯಾ ಈಗ ಗೊತ್ತಾತ ನನಗೆ ಯಾಕ ಅವನು ಯಾಕ ಲಪ್ಪಟ್ಟಿ ಬಿಟ್ಟು ಬಂದನ ಕಾಕಾನೋ ಈಗ ನೀ ಬಸರದಿ 나 ಬಸರದಿ யாರಿಗೆ ಯವ ನವಲ್ಲ ಏ ಮೆಲ್ಕ ಕೂಸು ಏನು ಡಾಕ್ಟ್ರಿ ಏನು ಹೇಳಿದ್ರಿ ಹೇಳಿ ನಿಂಗೆ ಬದಾಮ ಡೊಳ್ಳಿನ ಮಾವ ಐದೂವರೆ ಪೀಸ್ ಇಲ್ಲಿ ಮೇಂಟೈನ್ ಮಾಡ್ಯಾನ ಮಮ್ಮಿ ಪಪ್ಪ ಹೇಳು ಹನುಮಪ್ಪ ಮಾವ ಹನುಮಪ್ಪ ಮಾಮ ಅಲ್ಲ ಹನುಮಪ್ಪ ಮಾಮ ಅನ್ನೋರು ಬಾಳ್ ಬಂದಿರ್ತಾರ ಊರಾಗ ಎಲ್ಲರಿಗೆ ಏಕೆ ಎನ್ನಿ ಹನುಮಪ್ಪ ಮಾಮ ಡೊಳ್ಳಿನವ್ರೇನಬೇಕು ನಾ ಅಡ್ರೆಸ್ ನಮ್ದು ನಾ ಯಾಕೆ ಹೇಳಿ ಅಂದ್ರೆ ನೀ ಅಡ್ರೆಸ್ ಹೇಳಿಲ್ಲ ಅಂದ್ರೆ ಇಡೀ ಅವ್ರಿಗೆ ಮತ್ ಬೇರೆ ತಿಳ್ಕೊಂತಾರ ಮಂದಿ ಈ ಕಟ್ಟಿ ಕಟ್ಟಿದ್ರಿ ಯಾರ

ನಮ್ಮ ಕಾಕನ್ ನೋಡಲ್ಲ ಅಯ್ಯೋ ಅವ ಏನತನ ಗೊತ್ತಾನ ಏನು ಮಾಡುದಿಲ್ಲ ಮುದ್ಯಾವ ಮುಂಜಾನೆ ಇದ್ದ ಇಲ್ಲೇ ನಿಂತಿನ ನನ್ಗೊಂದು ಚಾನ್ಸ್ ಸಿಗ್ಲಿಲ್ಲ ಡೊಳ್ ಬಾತು ಗದಲ ಮಾಡಿಬಿಡ್ತಿಲ್ಲ ತನ ಕಾಕ ತಲೆ ಕರ್ಸುಡ ಯಾವುದೇ ಸೀಸನ್ ನಿನ್ನ ತೋಣಿ ಅಂತ ಬಾಯ್ ತಿರ್ಸ್ಲಿ ನಾ ಯಾಕೆ ತಿರ್ಸ್ಲಿ ಎಲ್ಲ ಕದಲ ಹಿಡಿಸ್ತಾರ ಅವರು ಮೇಂಟೇನ್ ಮಾಡೋ ನಾನು ಕರ್ಕೊಂಬರಿ ಇಲ್ಲಿ ಚೇರ್ ಹಾಕಿ ಕುಂದ್ರಿ ರೀ ಮಕ್ಳು ಕರ್ಕೊಂಬರಿ ಅಲೇ abandonment ಕುದರಿ ಏರಿ ಕುದರಿ ಹಾಕೇನೋ ಬಂಗಾರ ತಾಡಿ ಅವಿ ಬಾ ನಮ್ಮ ಕಡೆ ಏನು ಕಲರ್ ಏನು ಬ್ಲಾಕ್ ಅಂಡ್ ವೈಟ್ ಟಿವಿ ನೋಡದೆ ಇರತ್ತಾ ಅಲ್ಲ ಈಡು ಜೋಡು ಕರೆಕ್ಟ್ ಕರೆಕ್ಟಾ ನೋಡಿ ಆಡು ಎಲ್ಲಿ ಮಾ ತಗೆ ಅವಿ 나 ಅಲ್ಲಿ ಬಸರಗೊ ಟೈಮ್ ಹಾಕೊಂಡಿಲ್ಲ ಅಂತ ಈಗ ಯಾಕ ಹಾಕೊಂಡಿದ್ದೀಯಾ ಈಗ ನೀ ಬಸರದಿ ನಾ ಬಸರ ಯಾರ್ಗೆ ಯಾವನೆ ನಾಚಕವಂತ ಮಗ್ಲದನ ಮಾಮ ಯಾತೆ ಅಂದ್ರೆ ಮತ್ತೊಮ್ಮೆ ಬೌಕನಸ್ತನ ಕನಸ್ತಾನ ಹನುಮಂತ ಆ ಹನುಮಂತ ಕಾಕರಿಗೆ ವೈಕ್ಟರ್ ಕದನವಾಗನ ಸಿಕ್ಕಿಲ್ಲ ಅನ್ನೋದಕ್ಕೆ ಇ ನಮ್ಮನೆ ಮಾಡಾತನಗ ಅದಲ ಇರ್ಲಿ ಈಗ ನೀ ಬಸ್ರದಿ ನಿನ್ನ ಸಿರಿಕಾರ ನೆರದೈತಿ ಮಲ್ಲಾಪುರದಗ ತಡಿ ಮೈ ಹೆಣ್ಣ ಮಕ್ಕಳು ಕರಿ ಇದು ಮನೆಗೆ ಹಾಲು ನೈಕೆ ಮಮ್ಮಿ

ಮೈಕ್ ಕೊಡ ಕಾಕರ ಮಾತಾಡ್ರಿ ನೀವು ಹೆದರ್ ಬಿಡ್ರಿ ಕಟ್ಟಿ ಕಟ್ಟು ಹೋಗ ಹೆದರಿಲ್ಲ ಈಗ ಹೆದರ್ತಿರಿ ನೀವು ಪಪ್ಪ ಒಂದೆರಡು ಮಾತು ಮಾತಾಡು ಮಮ್ಮಿ ಐ ಕಾಂಟ್ ಬಿಲೀವ್ ದಿಸ್ ಓ ಮೈ ಗಾಡ್ ಹಿರೇ ಅಕ್ಕನ ಬಿಡ ಬಾಯ್ ತುಂಬಾ ಅಡಿಕೆಯಲ್ಲಿ ಪಚಕ ಪಚಕ ಅಂತ ಸ್ಟಾಕ್ ಇಟ್ಟಾನ ಕಣ ಕಣದಲ್ಲಿ ಕೇಸರಿ

ಅವರು ಅಪ್ಪ ಇದೋ ದೋಸ್ತಿ ಸರ್ಕಾರ ಇಲ್ಲೇ ಇಲ್ಲಿ ಒಬ್ಬ ದೋಸ್ತಗ ಒಬ್ಬ ಸಪೋರ್ಟ್ ಮಾಡ್ತಾರೆ ಇದ ತನ್ನ ದೋಸ್ತಗ ಕಟ್ಟಿ ಕಟ್ಟಾಕತ್ತ ಮಾಲ್ ಉಸುಗಿಲ್ಲ ಅಂದ್ರೆ ಶಿಬಿಡ್ ತಂದು ಕೊಡೋ ಮಂದಿ ಅದು ದೋಸ್ತಿ ತನ್ನ ಲವ್ ಸಕ್ಸಸ್ ಆಲಿಪ್ಪ ದೋಸ್ತನ್ ಲವ್ ಮಾಡ್ತಾನಲ್ಲ ಅವ ನಿಜವಾದ ದೋಸ್ತ ಮತ್ತ ಬರ್ಲಿ ಜೋರ ಚಪ್ಪಳೆ ನಮ್ಮ ದೋಸ್ತಿಗೆ ಇದು ದೋಸ್ತಂದ ಮಾಮಂದ ಐ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಈಗ ಸೋಬಾನ ಪದ ಹಾಡಲೇ ಬೇಕಾ ಹಾ ಹಾ ಆವಿ ತಡಿ ನಿಮ್ಮ ಹುಡುಗರು ಸೋನ್ಬೇಕಿಲ್ಲ ನಮ್ಮ ಅಕ್ಕ ತಂಗಿರನ್ಬೇಕು ಸೋ ಸೋಂತಿರಲ್ಲ ಪಾಣ ನೆಲವಿಲ್ಲ ಮ್ಯಾಗಿ ನಮ್ಮಸರ ಕೆಳಗೆ ಬಿದರ್ ಕೆಸರ ಡೊಳ್ಳಿನ ಮನೆತನದ ಸೊಸಿ ಪಲವಿya ಗೆಳ್ರಿ ಬಸರ

ಹಾ ಓ ಸೋನ್ ಬಟ್ ನೀ ಮುಡಗೋ ಗಿಡದ ಮ್ಯಾಗಿನ ಹನ್ನ ಕ್ಯಾ ಲಗ ಬಿ ನಮ್ಮ ಮಲ್ಲಾಪುರ ಪುರಸಸಿ ಪಲ್ವಿ ಹಡಿ ಹೆಣ್ಣ ಹೆಣ್ಣಾ ಪೂರ್ತಿ ಅವಳಿ ಜವಳಿ ಏನು ಮಾಡೋ ಬಂದ ಬಂದ ಓಕೈತೆ ಈಗ ಅವಳಿ ಜೋಳಿ ಈಗ ಕಾಕಾಗೆ ಆಲ್ರೆಡಿ ಇಬ್ಬರು ಬೇಬಿ ಇದ್ದಾರೆ ಹ ಈಗ ನೀನು ಹೆಣ್ಣ ಹಡಿಬೇಡ ಮತ್ತೆ ಇನ್ನೊಂದು ಗಂಟೆ ಹಡಿ ಚಿಗೋ ಸಿಗೋ ಬಂದಾಳನ ಕೇಳು ನಿಮ್ಮ ಅಂದ್ರೆ ನಿಮ್ಮ ಅಕ್ಕ ಬಂದಾಳನ ಕೇಳು ರೀ ಅಕ್ಕ ಬಂದಾಳ ರೀ ಸಡಲ್ ಬಿಟ್ರಿಕ್ಕೆ ನಾಳೆಗೆ ಮತ್ತೆ ಮನಿ ಆಡ ಮಾಡ್ತಾನೆ ಆ ಅಕ್ಕ ದೊಡ್ಡ ಕಾಕಾ ಒಡ ಪಟ್ಟ ಹೆಸರು ಹೇಳಾ ಅಲ್ಲಿ ಹೋಗಕ ಹೆಸರು ಹೇಳಕ ಬರಲ್ಲ ಅಂದ್ರೆ ಹೆಸರು ಇಡುವಂತ ಕೆಲಸ ಮಾಡಿ ಈಗ ನೀವು ಬರೀ ಕಣ್ಣಾಗ ನೋಡೋ ಮರ ಎಂತ ವಿದ್ಯೆ ಕಲ್ತಿರ್ಬೇಕಂತ ಅಲ್ಲ ನಾನು ಎಂತೆಂತ ವಿದ್ಯೆ ನೋಡಿದ್ನ ಆದ್ರೆ ಕಣ್ಣಾಗ ಹೊಟ್ಟೆ ತುಂಬಿಸ ಹೊಟ್ಟೆ ತುಂಬಿಸೋರ್ ನೀವತ್ತ ನೋಡಿದ್ನ ಬರ್ಲಿ ಜೋರ ಚಪ್ಪಾಳೆ ನೀ ಹೇಳ ಮಾಮನ್ ಹಿಂತಿ ಒಂದಿ ಹಿಂತಿ ನಿನ್ಗೆ ಏನ ಕಳ ಅಕ್ಕ ಅಕ್ಕ ಕೇಳ ಬಂದಾಳ ಮಂಜಕ್ಕ ಮಂಜಕ್ಕ ನೀ ಇನ್ನೊಮ್ಮೆ ಆಕ ಅಂದೆ ಅಂದ್ರ ಏನ್ ಮಾಡ್ತೀರಿ ಹೇಳಿ ಆಕಿ ಕಸ ಹೊಡದು ಹೊಡೆದು ಅರ್ಧ ಕಸ ಬಾರಿ ಉಳದೈತಿ ತೊಗೊಂಬಂದ ನಿನ್ನ ಜಲ್ ಕಲಕಲಾ ಚ ಎಕ್ ಬಾರ ಜ ನಿನ್ನ ಫುಲ್ ಜಜ್ಜ ಕಳಿಸ್ತಾ ಅದಕ್ಕಿ ಮತ್ತ ಮಜ ಯಾಕ ಎಲ್ಲಿರಿ ಮಜ್ಜಗ ಕೈ ಎತ್ತಿ ಹೆಚ್ಗೆ ಹಿಂಗ ಮಾಡ್ತಿ ನೋಡು ಬಂಗಾರದಂತ ನಿಮ್ ತಂಗಿ ಹೆಂಗೆ ಕರ್ಕೊಂಡು ಹೋಗು ಹೋಗು

ಬರುದು ಬಂದ್ಲವ್ ನಾನು ಒಂದು 10 15 ವರ್ಷ ಹಿಂದೆ ಬರಬೇಕಾಗಿತ್ತು ಅಂತ ನಾನು ಥ್ಯಾಂಕ್ ಯು ನಾವೇನೇ ಮಾಡಿದ್ರು તમાಜಿ ಹೇಳ್ತಾ ಇದ್ದಾ ಥ್ಯಾಂಕ್ ಯು ನೀ ಹೆಸರು ಹೇಳು ನಾನು ಹೆಸರು ಹೇಳು ಹೇಳಿಲ್ಲ ಅಂದ್ರೆ ನಿಮ್ಮನೆ ದೇವ ರಾಣಿ ಏನು ರಾಣಿ ಯಾಕ ಅಣ್ಣ ಹೇಳಬೇಕಿಲ್ಲಪ್ಪ ನೋಡ ಅಷ್ಟ್ ಮಂದಿ ಅಭಿಪ್ರಾಯ ಐತಿ ಕಾಕನ ಹೆಸರು ಹೇಳು ನಾ ನಾ ಕಾಕಗೆ ನಾ ನಾ ಅಂದ್ರೆ ನಾನು ಏನು ನಾ ಮಾಡಿದ ನಾನು

ಏನದ ಬದಾಮಿ ಅಕ್ಕಿನ ಬಿಟ್ಟಿರ್ಬೇಕು ಸರ್ಜಪ್ಪ ಏನದ ಬದಾಮಿ ಅಕ್ಕಿ ನೋಡಿರ್ಬೇಕು ಹನ್ನೊಂದ್ ಅಕ್ಕಿನ ಬಿಟ್ಟಿರ್ಬೇಕು ಇದನ್ನ ಸರ್ಜಪ್ಪ ವಿಚಾರ ಮಾಡ ಬಹಳ ದೂರ ಇಲ್ಲಿ ಒಂದೂವರೆ ಕಿಲೋಮೀಟರ್ ನಿಗದಿ ದಿನ ಬಂದು ಬಾಂಬ್ ಕನಿಷ್ ಹೋದಿಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್